ಹಾಯ್, ಹಲೋ, ನಮಸ್ತೆ friends, Super Science Master Maths YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿಯಲ್ಲಿ ಬರ್ತಕ್ಕಂಥ ವಿಜ್ಞಾನ ವಿಭಾಗದಲ್ಲಿ ಬರುವಂತಹ ಶಕ್ತಿಯ ಆಕಾರಗಳು ಎಂಬ ಟಾಪಿಕ್ ಮೇಲೆ ಪ್ರಮುಖ ಅಂಶಗಳನ್ನು ಚರ್ಚೆ ಮಾಡಲು ಬಂದಿದ್ದೇನೆ. ಬನ್ನಿ ಹಾಗಾದರೆ, ಕೆಲಸ ಮಾಡಲು ಬೇಕಾದ ಸಾಮರ್ಥ್ಯವೇ ಶಕ್ತಿ. ಕೆಲಸ ಅಂದ್ರೆ ಏನು? ಕೆಲಸ ಮಾಡಲು ಬೇಕು ಸಾರಿ ಶಕ್ತಿ ಅಂದ್ರೆ ಏನಪ್ಪಾ ಅಂತಂದ್ರೆ ಕೆಲಸ ಮಾಡಲು ಬೇಕಾದ ಸಾಮರ್ಥ್ಯವೇ ಶಕ್ತಿ. ಹಂಗಂದ್ರೆ ಶಕ್ತಿಯ ವಿವಿಧ ರೂಪಗಳು: ಸೌರಶಕ್ತಿ, ಉಷ್ಣಶಕ್ತಿ, ಪವನ ಶಕ್ತಿ, ಸ್ನಾಯು ಶಕ್ತಿ, ರಾಸಾಯನಿಕ ಶಕ್ತಿ, ವಿದ್ಯುತ್ ಶಕ್ತಿ. ಈ ಎಲ್ಲ ಶಕ್ತಿಗಳೇ ನೀವು ಶಕ್ತಿಯ ವಿವಿಧ ರೂಪಗಳು. ಕೆಲಸ ಮಾಡಲು ಬೇಕಾದ ಸಾಮರ್ಥ್ಯವೇ ಶಕ್ತಿ, ಶಕ್ತಿಯ ವಿವಿಧ ರೂಪಗಳು. ಇನ್ನು ಎಲ್ಲ ಶಕ್ತಿಗಳ ಮೂಲ ಆಕಾರ ಸೂರ್ಯ. ಶಕ್ತಿಯ ಮೂಲ ಆಕಾರ ಯಾವುದಪ್ಪ ಅಂತಂದ್ರೆ ಅದು ಸೂರ್ಯ ಮಾತ್ರ ಆಗಿರ್ತಾನೆ. ಪಳೆಯುಳಿಕೆ ಇಂಧನಗಳು ಪಳೆಯುಳಿಕೆ ಇಂಧನಗಳು ಯಾವ್ಯಾವಪ್ಪ ಅಂತಂದ್ರೆ ಒಂದು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ. ಇವುಗಳನ್ನು ನಾವೇನು ಕರಿತೀವಿ? ಪಳೆಯುಳಿಕೆ ಇಂಧನಗಳು ಅಂತೇಳಿ ಕರಿತೀವಿ. ಜೈವಿಕ ಅನಿಲದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಏನಿರುತ್ತೆ? ಮೀಥೇನ್ ಇರುತ್ತದೆ. ನೋಡ್ರಿ, ಜೈವಿಕ ಅನಿಲದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮೀಥೇನ್ ಇರುತ್ತದೆ. ಮಾರುತಗಳ ರಾಷ್ಟ್ರ ಮಾರುತಗಳ ರಾಷ್ಟ್ರ ಅಂತೇಳಿ ಯಾವುದನ್ನು ಕರಿತೀವಪ್ಪ ಅಂತಂದ್ರೆ ಡೆನ್ಮಾರ್ಕ್. ಮಾರುತಗಳ ರಾಷ್ಟ್ರ ಡೆನ್ಮಾರ್ಕ್. ಏಕೆಂದರೆ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ವಿದ್ಯುತ್ತನ್ನು ಗಾಳಿ ಯಂತ್ರಗಳ ಸಹಾಯದಿಂದ ಪಡೆಯುತ್ತಾರೆ. ನೋಡ್ರಿ, ಟ್ವೆಂಟಿ ಫೈವ್ ಪರ್ಸೆಂಟನ್ನು ವಿದ್ಯುತ್ತನ್ನು ಕೇವಲ ಗಾಳಿ ಯಂತ್ರಗಳ ಸಹಾಯದಿಂದ ಏನು ಮಾಡ್ತ ಏನು ಮಾಡ್ತಾರೆ ಪಡೆಯುತ್ತಾರೆ. ಎಲ್ಲಿ? ಡೆನ್ಮಾರ್ಕ್. ಹಾಗಾಗಿ ಅದನ್ನು ಏನಂತ ಕರಿತೀವಿ? ಮಾರುತಗಳ ರಾಷ್ಟ್ರ ಅಂತೇಳಿ ಕರಿತೀವಿ ಡೆನ್ಮಾರ್ಕನ್ನು. ಇನ್ನು ಭಾರತವು ಒಂದು ವರ್ಷಕ್ಕೆ ಪಡೆಯುವ ಸೌರಶಕ್ತಿ ಅಂದಾಜು five thousand trillion kilowatt hour, ಐದು ಸಾವಿರ ಟ್ರಿಲಿಯನ್ ಕಿಲೋವ್ಯಾಟ್ ಅವರ್. ನೋಡಿ, ಭಾರತ ದೇಶವು ಅಂದರೆ ನಮ್ಮ ದೇಶವು ಒಂದು ವರ್ಷಕ್ಕೆ ಪಡೆಯುವ ಸೌರಶಕ್ತಿ ಅಂದಾಜು, ಸೂರ್ಯನಿಂದ ಪಡೆಯುವ ಶಕ್ತಿ ಎಷ್ಟಪ್ಪ ಅಂತಂದರೆ ಅಂದಾಜು ಐದು ಸಾವಿರ ಟ್ರಿಲಿಯನ್ ಕಿಲೋವ್ಯಾಟ್ ಅವರ್. ಇನ್ನು ಸೌರ ಸ್ಥಿರಾಂಕ ಸೌರ ಸ್ಥಿರಾಂಕ ಎಷ್ಟಪ್ಪ ಅಂತಂದರೆ one point four kilowatt per metre square ಅಥವಾ one point four kilo joule per second per metre square.
ಸೌರ ಸ್ಥಿರಾಂಕ one point four kilo watt per metre square. ಇನ್ನು ನೆಕ್ಸ್ಟು, ಭೂಮಿಯ ವಾತಾವರಣದ ಹೊರ ಅಂಚಿನ ಮೇಲೆ ಸೂರ್ಯನ ಕಿರಣಗಳು ಲಂಬವಾಗಿ ಬಿದ್ದಾಗ ಪ್ರತಿ ಏಕಮಾನ ಕ್ಷೇತ್ರವು ಸ್ವೀಕರಿಸುವ ಶಕ್ತಿಗೆ ಸೌರ ಸ್ಥಿರಾಂಕ ಎನ್ನುವರು. ನೋಡಿ, ಹಾಗಾದ್ರೆ ಸೌರ ಸ್ಥಿರಾಂಕ ಅಂದ್ರೆ ಏನಪ್ಪಾ ಅಂತಂದ್ರೆ ಭೂಮಿಯ ವಾತಾವರಣದ ಹೊರ ಹೊರ ಅಂಚಿನ ಮೇಲೆ ಸೂರ್ಯನ ಕಿರಣಗಳು ಲಂಬವಾಗಿ ಬಿದ್ದಾಗ, ನೋಡ್ರಿ, ಲಂಬವಾಗಿ ಬಿದ್ದಾಗ ಪ್ರತಿ ಏಕಮಾನ ಕ್ಷೇತ್ರವು ಸ್ವೀಕರಿಸುವ ಶಕ್ತಿಗೆ ಸೌರ ಸ್ಥಿರಾಂಕ ಅಂತೇಳಿ ಕರಿತೀವಿ. ಇನ್ನು ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನವೇ ಸೌರಕೋಶ. ನೋಡಿ, ಸೌರಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧಕ ನಾವೇನಂತ ಕರಿತೀವಿ? ಸೌರಕೋಶ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟು, ಒಂದು ಮಾದರಿ ಸೌರಕೋಶವನ್ನು ಸೂರ್ಯನ ಬಿಸಿಲಿಗೆ ಒಡ್ಡಿದಾಗ ಜೀರೋ ಪಾಯಿಂಟ್ ಫೈವ್ ವೋಲ್ಟ್ನಿಂದ ಒನ್ ವೋಲ್ಟ್ನಷ್ಟು ವೋಲ್ಟೇಜನ್ನು ಉಂಟು ಮಾಡುತ್ತದೆ ಹಾಗೂ ಜೀರೋ ಪಾಯಿಂಟ್ ಸೆವೆನ್ ವ್ಯಾಟ್ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುತ್ತದೆ. ನೋಡಿ, ಒಂದು ಮಾದರಿ ಸೌರಕೋಶವನ್ನು ಬಿಸಿಲಿನ ಸೂರ್ಯನ ಬಿಸಿಲಿಗೆ ಒಡ್ಡಿದಾಗ ಜೀರೋ ಪಾಯಿಂಟ್ ಫೈವ್ ವೋಲ್ಟ್ನಿಂದ ಒನ್ ವೋಲ್ಟ್ನಷ್ಟು ವೋಲ್ಟೇಜನ್ನು ಉಂಟು ಮಾಡ್ತೈತಿ ಹಾಗೂ ಜೀರೋ ಪಾಯಿಂಟ್ ಸೆವೆನ್ ವ್ಯಾಟ್ ವಿದ್ಯುತ್ ಶಕ್ತಿ ಏನು ಮಾಡ್ತೈತಿ, ಉತ್ಪಾದನೆ ಮಾಡ್ತೈತಿ ಅಂತ ಹೇಳ್ಬೋದು. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದರೆ, ಭಾರತದ ಪರಮಾಣು ವಿದ್ಯುತ್ ಸ್ಥಾವರಗಳು ಎಲ್ಲಿವೆ? ಭಾರತದ ಪರಮಾಣು ವಿದ್ಯುತ್ ಸ್ಥಾವರಗಳು ಎಲ್ಲಿವೆ? ಕರ್ನಾಟಕದಲ್ಲಿ ಎಲ್ಲಿದೆ? ಕೈಗಾ. ಕರ್ನಾಟಕದಲ್ಲಿ ಕೈಗಾ, ಮಹಾರಾಷ್ಟ್ರದಲ್ಲಿ ತಾರಾಪುರ್, ರಾಜಸ್ಥಾನದಲ್ಲಿ ರಾಣಾ ಪ್ರತಾಪ ಸಾಗರ, ತಮಿಳುನಾಡಿನಲ್ಲಿ ಕಲ್ಪಕಂ, ಉತ್ತರ ಪ್ರದೇಶದಲ್ಲಿ ನರೋರಾ, ಗುಜರಾತ್ನ ಕಾಕ್ರಪಾರ್. ಮತ್ತೊಂದ್ಸಲ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಕರ್ನಾಟಕ ಕೈಗಾ, ಮಹಾರಾಷ್ಟ್ರ ತಾರಾಪುರ್, ರಾಜಸ್ಥಾನ್ ರಾಣಾ ಪ್ರತಾಪ ಸಾಗರ, ತಮಿಳುನಾಡು ಕಲ್ಕಪಂ ಕಲ್ಪಕಂ, ಉತ್ತರ ಪ್ರದೇಶ ನರೋರಾ, ಗುಜರಾತ್ ಕಾಕ್ರ ಕಾಕ್ರಪಾರ ಕಾಕ್ರಪಾರ್. ಇನ್ನು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಹಗುರ ಬೀಜ ಪರಮಾಣುಗಳು ಸೇರಿ ಒಂದು ಭಾರವಾದ ಪರಮಾಣು ಬೀಜವನ್ನು ಪಡೆಯುವುದು ಈ ಕ್ರಿಯೆಗೆ ಬೈಜಿಕ ಸಮ್ಮಿಲನ ಎನ್ನುವರು. ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಹಗುರ ಬೀಜ ಪರಮಾಣುಗಳು ಸೇರಿ ಭಾರವಾದ ಪರಮಾಣು ಬೀಜವನ್ನು ಪಡೆಯುವ ಕ್ರಿಯೆಗೆ ಬೈಜಿಕ ಸಮ್ಮಿಲನ ಕ್ರಿಯೆ ಅಂತೇಳಿ ಕರಿತೀವಿ. ಹೈಡ್ರೋಜನ್ ಬಾಂಬ್ ಉಷ್ಣ ಬೈಜಿಕ ಸಮ್ಮಿಲನ ಕ್ರಿಯೆಯನ್ನು ಆಧರಿಸಿದೆ. ಹೈಡ್ರೋಜನ್ ಬಾಂಬನ್ನು ಯಾವ ಒಂದು ತತ್ವದ ಆಧಾರದ ಮೇಲೆ ತಯಾರು ಮಾಡ್ತಾರೆ ಅಂತಂದರೆ ಅದು ಬೈಜಿಕ ಸಮ್ಮಿಲನ ಕ್ರಿಯೆ ಆಧರಿಸಿ. ನೋಡಿ, ಹೈಡ್ರೋಜನ್ ಬಾಂಬ್ ಉಷ್ಣ ಬೈಜಿಕ ಸಮ್ಮಿಲನ ಕ್ರಿಯೆಯನ್ನು ಆಧರಿಸಿದೆ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದಂಥ ಎಲ್ಲ ಮಿತ್ರರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋವನ್ನು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ Super Science Master Maths YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾ thank you one and all.